ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕಾಂಬಿಕಾ ಮಹಾಸಂಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ಸದ್ಭಕ್ತರಿಗೆ ದೇವಿ ಮೂಕಾಂಬಿಕಾ ಅಭೀಷ್ಟವನ್ನು ಕೊಟ್ಟು ನಿಮ್ಮೆಲ್ಲರಿಗೂ ಕೂಡ ಅನುಗ್ರಹ ಮಾಡಲಿ ಅಂತ ಹೇಳಿ ದೇವಿ ಮೂಕಾಂಬಿಕೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ಈ ವಿಡಿಯೋ ಮಾಡಲಿಕ್ಕೆ ಏನು ಉದ್ದೇಶ ಅಂತ ಹೇಳಿದ್ರೆ, ಕಳೆದ ತಿಂಗಳ ನವೆಂಬರ್ 15ರಂದು ದೇವಿ ದೇವಸ್ಥಾನದ ವರ್ಧಂತಿ ಮಹೋತ್ಸವ ಅಥವಾ ವಾರ್ಷಿಕೋತ್ಸವ ಅನ್ನುವಂಥದ್ದು ಕ್ಷೇತ್ರದಲ್ಲಿ ಆಯಿತು. ಆ ಒಂದು ಸುಸಂದರ್ಭದಲ್ಲಿ ದುರ್ಗಾ ದೀಪ ನಮಸ್ಕಾರ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅವತ್ತಿನ ದಿನ ಸಾಕಷ್ಟು ಜನ ಭಕ್ತರು ಕೇಳಿದ್ರು, ಮತ್ತು ಈಗಲೂ ಕೂಡ ಸಾಕಷ್ಟು ಜನ ಭಕ್ತರು ಏನು ದುರ್ಗಾ ದೀಪ ನಮಸ್ಕಾರ ಅಂತ ಹೇಳಿದ್ರೆ, ಮತ್ತು ದುರ್ಗಾ ದೀಪವನ್ನು ಮಾಡೋದ್ರಿಂದ, ದುರ್ಗಾ ದೀಪ ನಮಸ್ಕಾರವನ್ನು ಮಾಡೋದ್ರಿಂದ ಏನು ಪ್ರಯೋಜನಗಳು ಸಿಗತ್ತೆ ಅನ್ನುವಂಥದ್ರ ಬಗ್ಗೆ ನನ್ನನ್ನು ಪ್ರಶ್ನೆ ಮಾಡಿದಾಗ ನಾನು ಅವರಿಗೆ ಕೆಲವೊಂದಷ್ಟು ವಿಚಾರಗಳನ್ನು ಹೇಳಿದೆ. ಆ ವಿಚಾರಗಳನ್ನು ನಿಮ್ಮ ಹತ್ರ ಹಂಚಿಕೊಳ್ಬೇಕು ಅನ್ನುವಂತಹ ಒಂದು ಅಭಿಲಾಷೆಯಿಂದ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೋಡಿ, ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿಯ ತ್ರಿಗುಣಾತ್ಮಕ ಅಂಶವನ್ನು ಹೊಂದಿರತಕ್ಕಂಥವಳು ದೇವಿ ಮೂಕಾಂಬಿಕಾ, ಹಾಗೆ ದುರ್ಗಾ, ಮೂಕಾಂಬಿಕಾ ದುರ್ಗಾ. ಸೊ ಹಾಗಾಗಿ ಈ ಒಂದು ದುರ್ಗಾದೀಪ ನಮಸ್ಕಾರವನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳು ಆಗತ್ತೆ ಅಂತ ಹೇಳಿ ನೋಡೋಣ. ಮೊದಲಿಗೆ ದುರ್ಗಾದೀಪ ನಮಸ್ಕಾರವನ್ನು ಮಾಡೋದ್ರಿಂದ ನಾವು ಅಂದುಕೊಂಡಂತಹದ್ದನ್ನು ನಾವು ಸಾಧನೆ ಮಾಡಲಿಕ್ಕೆ ಒಂದು ಉತ್ತಮವಾದಂತಹ ಮೈಲಿಗಲ್ಲಾಗಿ ದುರ್ಗಾದೀಪ ನಮಸ್ಕಾರ ನಮಗೆ ಸಹಾಯವನ್ನು ಮಾಡುತ್ತೆ. ಎರಡನೆಯದ್ದಾಗಿ, ನಮ್ಮ ಮನೆಯಲ್ಲಿ ಯಾವುದೇ ತರಹದ ಕಲಹಗಳು ನಡೀತಾ ಇದ್ರೂ ಕೂಡ ಆ ಕಲಹಗಳು ನಡೆಯದಂತೆ ದುರ್ಗಾದೀಪ ನಮಸ್ಕಾರ ನಮ್ಮನ್ನು ವಿಶೇಷವಾಗಿ ಅದು ರಕ್ಷಣೆ ಅನ್ನುವಂಥದ್ದು ಮಾಡುತ್ತೆ. ಮತ್ತು ಮುಂದೆ ನೋಡೋದಾದರೆ, ವಾಮಾಚಾರಗಳನ್ನು ಮಾಡಿದ್ದರೆ ದುರ್ಗಾದೀಪ ನಮಸ್ಕಾರ ಅನ್ನುವಂಥದ್ದು ವಾಮಾಚಾರವನ್ನು ಅದು ತಗ್ಗಿಸುತ್ತೆ, ಅಥವಾ ವಾಮಾಚಾರದ ಆ ಪರಿಣಾಮಗಳು ಏನಿರುತ್ತೆ ಅದನ್ನು ಪರಿಪೂರ್ಣವಾಗಿ ನಿಲ್ಲಿಸುತ್ತೆ. ಮತ್ತು ಜನರ ದೃಷ್ಟಿ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ದುರ್ಗಾದೀಪ ನಮಸ್ಕಾರ ಅನ್ನುವಂಥದ್ದು ಅದು ಸಹಾಯವನ್ನು ಮಾಡುತ್ತೆ. ಹಾಗಾಗಿ ದುರ್ಗಾದೀಪ ನಮಸ್ಕಾರವನ್ನು ಎಲ್ಲರೂ ಕೂಡ ಮಾಡಬಹುದು. ಏನು ನಾವೇ ಮಾಡಬೇಕು, ಅವರೇ ಮಾಡಬೇಕು, ಅಂಥವರೇ ಮಾಡಬೇಕು ಅನ್ನುವಂಥದ್ದು ಯಾವ ಶಾಸ್ತ್ರದಲ್ಲೂ ಕೂಡ ಇಲ್ಲ. ಯಾರು ಬೇಕಾದರೂ ದುರ್ಗಾದೀಪ ನಮಸ್ಕಾರವನ್ನು ಮಾಡಬಹುದು. ಹೇಗೆ ದುರ್ಗಾದೀಪ ನಮಸ್ಕಾರವನ್ನು ಮಾಡೋದು ಅಂತ ನೋಡೋದಾದರೆ, ನೋಡಿ, ಯಾವುದೇ ಒಂದು ದೀಪವನ್ನು, ಒಂದು ದೀಪ, ಎರಡಲ್ಲ, ಒಂದು ದೀಪವನ್ನು ತಗೊಂಡು ಆ ದೀಪಕ್ಕೆ ವಿಶೇಷವಾಗಿ ದೀಪವನ್ನು ತೊಳೆದದ್ದಾಗಿರಬೇಕು, ಶುಚಿ ಮಾಡಿರಬೇಕು ಅಂತ ಹೇಳಿದ್ರೆ ಬೆಳ್ಳಿಯ ದೀಪಗಳನ್ನು ಇಲ್ಲಿ ಬಳಸುವುದಕ್ಕಿಂತ ಹಿತ್ತಾಳೆಯ ದೀಪಗಳನ್ನು ಬಳಸುವಂಥದ್ದು ಬಹಳ ಉತ್ತಮ ಅನ್ನುವಂಥ ಒಂದು ಅಂಶವನ್ನು ನೆನಪಲ್ಲಿ ಇಟ್ಕೊಳ್ಬೇಕಾಗ್ತದೆ. ಒಂದು ಹಿತ್ತಾಳೆಯ ದೀಪವನ್ನು ಶುಚಿ ಮಾಡಿಟ್ಕೊಂಡು ಒಂದು ತ್ರಿಕೋನಾಕಾರದ ರಂಗವಲ್ಲಿಯನ್ನು ಬಿಡಿಸಿ ಅದರ ಮೇಲೆ, ಅಂದರೆ ತ್ರಿಕೋನಾಕಾರದ ಅಂತ ಹೇಳಿದ್ರೆ ನೀವು ಏನು ಸ್ಟಾರ್ ಬರಿತೀರಿ ಆ ಥರದ್ದು ಅಂತ ಹೇಳಿದ್ರೆ ಸ್ಟ್ರೈಟ್ ಟ್ರಯಾಂಗಲ್ ಮತ್ತು ಉಲ್ಟಾ ಟ್ರಯಾಂಗಲ್ ಅದನ್ನು ಬರೆದು ಮಧ್ಯದಲ್ಲಿ ಕ್ಲೀಮ್ ಅನ್ನುವಂತಹ ಒಂದು ಬೀಜಾಕ್ಷರಿ ಮಂತ್ರವನ್ನು ಬರೆದು ಅದರ ಮೇಲೆ ದೀಪವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಪ್ರತಿಷ್ಠಾಪನೆಯನ್ನು ಮಾಡಿ ದೀಪಕ್ಕೆ ವಿಶೇಷವಾಗಿ ಎಣ್ಣೆಯನ್ನು, ಅದರಲ್ಲೂ ಕೂಡ ತುಪ್ಪವನ್ನು ಹಾಕಿದ್ರೆ ಬಹಳ ಒಳ್ಳೆಯದು. ತುಪ್ಪ ಲಭ್ಯತೆ ಇಲ್ಲದೇ ಇದ್ದವರು ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕಬಹುದು. ಕೊಬ್ಬರಿ ಎಣ್ಣೆಯ ಲಭ್ಯತೆ ಇಲ್ಲದೇ ಇದ್ದವರು ಅಂಗಡಿಗಳಲ್ಲಿ ಏನು ಸಿಗುತ್ತೆ ಆ ಒಂದು ತೈಲವನ್ನು ಹಾಕಿ ದೀಪವನ್ನು ಬೆಳಗಿಸುವಂಥ ಒಂದು ಕಾರ್ಯವನ್ನು ಮಾಡಬೇಕು. ಆ ನಂತರದಲ್ಲಿ ದುರ್ಗಾ ಅಷ್ಟೋತ್ತರ ನಾಮಾವಳಿಗಳನ್ನು, ಅದಕ್ಕೆ ದುರ್ಗಾ ದೀಪ ನಮಸ್ಕಾರಕ್ಕೆ ಬೇರೆಯದ್ದೇ ಮಂತ್ರಗಳಿರುತ್ತೆ. ಆದರೆ ಆ ಮಂತ್ರಗಳನ್ನು ಎಲ್ಲರೂ ಹೇಳಲಿಕ್ಕಾಗದೇ ಇರೋದ್ರಿಂದ ಮತ್ತು ಎಲ್ಲರ ಕೈಲಿ ಆ ಮಂತ್ರಗಳನ್ನು ಪಠನೆ ಮಾಡಲಿಕ್ಕೆ ನಾಲಿಗೆ ಅನ್ನುವಂಥದ್ದು ಹೊರಳದೇ ಇರೋದ್ರಿಂದ ವಿಶೇಷವಾಗಿ ನೀವು ದುರ್ಗಾ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳಿಕೊಂಡು ನೀವು ಅದಕ್ಕೆ ಅದ್ರ ಮುಂದೆ ಮಂಡಿಯನ್ನು ಊರಿ ನಮಸ್ಕಾರ ಮಾಡುವಂತಹ ಒಂದು ಕಾರ್ಯಗಳನ್ನು ಮಾಡುವಂಥದ್ದಾದರೆ ನೀವು ವಿಶೇಷವಾದಂಥ ಫಲಗಳನ್ನು ನಿಮ್ಮದಾಗಿಸ್ಕೊಳ್ಬಹುದು. ಮತ್ತು ಈ ದುರ್ಗಾ ದೀಪ ನಮಸ್ಕಾರವನ್ನು ಮಾಡ್ತಾ ಮಾಡ್ತಾ ಯಾವುದೇ ಕಾರಣಕ್ಕೂ ದೀಪ ಅನ್ನುವಂಥದ್ದು ಆರಿ ಹೋಗಬಾರದು. ಅದ್ರ ಕಡೆಗೆ ನೀವು ಬಹಳ ಗಮನ ಕೊಡಬೇಕಾಗತ್ತೆ. ಮತ್ತು ಲಭ್ಯತೆ ಇದ್ದವರು ಆ ದೀಪದ ಮಧ್ಯಭಾಗದಲ್ಲಿ ಏನು ಮಧ್ಯದಲ್ಲಿ ಕಂಬ ಇರುತ್ತೆ, ಆ ಕಂಬದ ಮಧ್ಯಭಾಗದಲ್ಲಿ ಒಂದು ಕಡ್ಡಿಯನ್ನು ಕಟ್ಟಿ ಅದಕ್ಕೆ ನಿಮ್ಮ ಮನೆಯಲ್ಲಿ ರವಿಕೆ ಬಟ್ಟೆ ಇದ್ದರೆ ಅದರಿಂದ ದೇವಿಗೆ ಸೀರೆ ಥರ ಅದನ್ನು ಉಡಿಸಿ ಅದಕ್ಕೆ ವಿಶೇಷವಾಗಿ ಅಲಂಕಾರಗಳನ್ನು ಮಾಡಿ ಅದಕ್ಕೆ ಹೂಗಳಿಂದ ಅಲಂಕಾರ ಮಾಡಿ ವಿಶೇಷವಾದಂಥ ಪೂಜೆಯನ್ನು ಮಾಡಿ ಅದಕ್ಕೆ ನೀವು ನಿಮ್ಮ ಪ್ರಾರ್ಥನೆ ಏನಿರುತ್ತೆ ದೀಪಕ್ಕೆ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ವಿಶೇಷವಾಗಿ ಆ ದೀಪನೇ ನಿಮಗೆ ಹೂ ಪ್ರಸಾದವನ್ನು ಕೊಡೋದ್ರ ಮುಖಾಂತರವಾಗಿ ನಿಮ್ಮ ಕೆಲಸ ಅನ್ನುವಂಥದ್ದು ಸಕ್ಸಸ್ ಆಗತ್ತೆ ಅನ್ನೋದನ್ನು ದೀಪನೇ ನಿಮಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ದೀಪ ನಮಸ್ಕಾರವನ್ನು, ಅಂದರೆ ದುರ್ಗಾ ದೀಪ ನಮಸ್ಕಾರವನ್ನು ವಿಶೇಷವಾಗಿ ನೀವು ಮಾಡಿದ್ರೆ ನಿಮ್ಮ ಮನೋಕಾಮನೆಗಳು ಏನಿರುತ್ತೆ ಅದು ಖಂಡಿತವಾಗಲೂ ಸಿದ್ಧಿಸುತ್ತೆ. ಯಾರೋ ಹೇಳಿದರೆ ಅಂತ ಹೇಳಿ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿನಲ್ಲಿ ಮಾಡಬೇಕು, ನನ್ನ ಸಮಸ್ಯೆಗೆ ಪರಿಹಾರ ಆಗತ್ತೆ ಅನ್ನುವಂಥ ಒಂದು ಪಾಸಿಟಿವ್ ಥಿಂಕಿಂಗನ್ನು ಇಟ್ಕೊಂಡು ವಿಶೇಷವಾಗಿ ನೀವು ದುರ್ಗಾ ದೀಪ ನಮಸ್ಕಾರವನ್ನು ಮಾಡಿದ್ದೇ ಆದಲ್ಲಿ ನೀವು ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಬಹುದು. ಜನರ ದೃಷ್ಟಿ ನಿಮ್ಮ ಮೇಲೆ ಏನಿರುತ್ತೆ ಅದನ್ನು ಬೀಳದೇ ಇರುವಂತಹ ಒಂದು ರೀತಿಯಲ್ಲಿ ನೀವು ರಕ್ಷಣೆಯನ್ನು ಮಾಡಿಕೊಳ್ಬಹುದು. ಮತ್ತು ಬೇರೆ ಅವರು ಏನಾದರೂ ವಾಮಾಚಾರ ಪ್ರಯೋಗಗಳನ್ನು ಮಾಡಿದರೆ ಅದರಿಂದ ತಪ್ಪಿಸ್ಕೊಂಡು ನಿಮ್ಮ ಮುಂದಿನ ಜೀವನವನ್ನು ಸುಖಮಯವಾಗಿ ಸಂತೋಷವಾಗಿ ಅದನ್ನು ನಡೆಸ್ಕೊಂಡು ಹೋಗೋದ್ರ ಕಡೆಗೆ ನೀವು ಗಮನವನ್ನು ಕೊಡಬಹುದು. ಸೊ ಹೀಗೆ ದುರ್ಗಾ ದೀಪ ನಮಸ್ಕಾರವನ್ನು ಮಾಡಿ ವಿಶೇಷವಾಗಿ ದುರ್ಗಿಯ ಕೃಪೆಗೆ ಪಾತ್ರರಾಗಿ ಓಂ ದುಂ ದುರ್ಗಾ ಏನ್ ನಮಃ ಅನ್ನುವಂತಹ ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗಿ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತೀರಿ ಅದನ್ನು ಸಾಧನೆ ಮಾಡಿಕೊಳ್ಳುವಂತಹ ಒಂದು ಮಹತ್ ಕಾರ್ಯಕ್ಕೆ ನೀವು ಮುಂದಾಗಬಹುದು. ಸೊ ಈ ಒಂದು ಅಂಶಗಳನ್ನು ನಾನು ನಿಮಗೆ ಕೂಲಂಕುಷವಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಹೇಳಿರ್ತೇನೆ. ಅದನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ವಿಶೇಷವಾಗಿ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ದುರ್ಗಾದೀಪ ನಮಸ್ಕಾರ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ ನಾನು ದೇವಿಯನ್ನು ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡಿ ವಿಶೇಷವಾಗಿ ನಿಮಗೆಲ್ರಿಗೂ ಕೂಡ ದೇವಿ ಮೂಕಾಂಬಿಕಾ, ಮಹಾಲಿಂಗೇಶ್ವರ ಹಾಗೂ ಮಹಾಗಣಪತಿ ದೇವರ ಪರಿಪೂರ್ಣ ಅನುಗ್ರಹ ಇರಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಎಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತೇನೆ. ನಮಸ್ತೆ, ಶುಭ ದಿನ.
ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.